Suryakanta versus Chandrakanta.
Magical petrol tank. ಒಂದಿನ ಚಂದ್ರಕಾಂತಂ ಶಾಪಿಂಗ್ಗೋಸ್ಕರ ಅಂತ ಮಾರ್ಕೆಟ್ಗೆ ಹೋಗ್ತಾಳೆ. ಅಲ್ಲಿ ಒಂದು ಕಳ್ಳ ಚಿಕ್ಕ ಮಗು ಹತ್ರ ಐಸ್ ಕ್ರೀಮ್ ಕಳ್ತನ ಮಾಡಿ ತಿಂತಾ ಇರ್ತಾನೆ. ಅದನ್ ನೋಡಿ ನಮ್ಮ ಚಂದ್ರಕಾಂತ ಅವನತ್ರ ಹೋಗಿ, ನಾಚಿಕೆ ಇಲ್ವೇನೋ ನಿನ್ಗೆ, ಚಿಕ್ಕ ಮಗು ಹತ್ರ ಇಂದ ಐಸ್ ಕ್ರೀಮ್ ಕಳ್ತನ ಮಾಡಿ ತಿಂತೀಯ? ಥೂ, ನಿಂದು ಒಂದ್ ಬದುಕೇನಾ? ಬುಜ್ಜುಕ್ಕಿ ಬುಜ್ಜುಕ್ಕಿ, ಸಾರಿ ರೀ, ನಾ ಜಸ್ಟ್ ಟೇಸ್ಟ್ ಮಾಡಿದ್ದು ಅಷ್ಟೇ. ಬುಜ್ಕಿ ಬುಜ್ಕಿನ, ಈ ಮಾತು ಎಲ್ಲೋ ಕೇಳ್ದಂಗಿದ್ಯೇ. ಬುಜ್ಜುಕ್ಕಿ ಬುಜ್ಜುಕ್ಕಿ ಅಕ್ಕ, ನಾನಕ್ಕ ಅವತಾರನು ಕಂಡಿಡ್ದಿಲ್ವಾ? ಏನ್ ಫ್ರೆಂಡ್ಸ್, ನೀವ್ ಸಹ ನನ್ನನ್ ಕಂಡಿಡ್ದಿಲ್ವಾ? ಆದ್ರೆ ಕೆಳಗಿರೋ ಲಿಂಕ್ ಕ್ಲಿಕ್ ಮಾಡಿ ನಾನಿರೋ ವಿಡಿಯೋನ ನೋಡ್ಬಿಟ್ಟು ನಾನ್ ಯಾರಂತ ಕಂಡಿಡೀರಿ. ಆ ಜ್ಞಾಪಕ ಬಂತು, ಹೆಂಗಿದ್ಯೋ ತಮ್ಮ? ಹೆಂಗಿದ್ಯಾ ಅಂದ್ರೆ ಏನ್ ಹೇಳೋದಕ್ಕ, ಟೈಮೇ ಸರಿ ಇಲ್ಲ ಅಕ್ಕ. Petrol ಕಾಸ್ಟು ಜಾಸ್ತಿ ಆಗ್ತಿರೋದ್ರಿಂದ ಎಲ್ಲರೂ ಅವ್ರ ಗಾಡಿ Petrol ಟ್ಯಾಂಕ್ಗೆ ಲಾಕ್ ಹಾಕಿಡ್ತಿದ್ದಾರೆ. ಏನ್ ಮಾಡೋದ್ ಹೇಳಕ್ಕ, ಚಿಕ್ಕ ಚಿಕ್ಕ ಕಳ್ತನ ಮಾಡ್ಕೊಂಡು ಹೆಂಗೋ ಬದುಕ್ತಿದ್ದೀನಿ. ಆದ್ರೆ ಅಕ್ಕ, Petrol ಮಾತ್ರ ಒಳ್ಳೆ ಡಿಮ್ಯಾಂಡಲ್ಲಿದೆ. ಒಂದೇ ಒಂದ್ ಟ್ಯಾಂಕ್ Petrol ಹೆಂಗಾದ್ರೂ ಮಾರಿದ್ರೆ ಒಳ್ಳೆ ದುಡ್ಡು ಬರುತ್ತಕ್ಕ. ನಿಜವಾಗ್ಲೂನಾ? ಏನು ಹೇಳ್ತಿದ್ಯಾ? ಆಯ್ತು, ಹಾಗಾದ್ರೆ ದಿನ ನಾನು ಒಂದ್ ಟ್ಯಾಂಕ್ ಫುಲ್ ಆಗಿ Petrol ಕೊಡ್ತೀನಿ. ಎಷ್ಟಕ್ ಮಾರ್ತೀಯಾ? ನನಗೆಷ್ಟ್ ಕೊಡ್ತೀಯಾ? ನೀನಾದ್ರೆ ಕೊಡಕ್ಕ, ನಾನು ಒಂದ್ ವಾರದೊಳಗಡೆ ನಿನ್ ಕೈಯಲ್ಲಿ ಕೋಟಿ ಕೋಟಿ ದುಡ್ಡಿಡ್ತೀನಿ. ಅದನ್ ಕೇಳಿಸ್ಕೊಂಡು ಚಂದ್ರಕಾಂತಂ ಎಷ್ಟೋ ಖುಷಿ ಆಗ್ತಾಳೆ. ತಕ್ಷಣ ಆ ಕಳ್ಳನ್ ಕರ್ಕೊಂಡು ಅವ್ರ ಮನೆಗ್ ಹೋಗ್ತಾಳೆ. ಹೋಗಿ ಬಿಸಿ ಬಿಸಿಯಾಗಿ ಬಜ್ಜಿ, ಸಮೋಸ, ಟೀ ಎಲ್ಲ ಮಾಡಿ ಜೀನಿನ ಕರೀತಾಳೆ. ಸಮೋಸ, ಮೆಣಸಿನ್ಕಾಯಿ ಬಜ್ಜಿ ವಾಸನೆಗೆ ಜೀನಿ ಆಚೆ ಬರ್ತಾನೆ. ಚಂದ್ರಕಾಂತ ಜೀನಿ ಹತ್ರ ಹಿಂಗಂತಾಳೆ, ಬಜ್ಜಿ ಬೇಕಾ ಜೀನಿ ತಮ್ಮ? ಮೊದಲು ನಿನ್ಗೇನ್ ಬೇಕೋ ಹೇಳಕ್ಕ, ಸುಮ್ನೆ ನೀನ್ ಇದೆಲ್ಲ ಮಾಡಲ್ಲ ಅಲ್ವಾ? ಈ ಲೋಕದಲ್ಲಿ ನನ್ನನ್ ಚೆನ್ನಾಗ್ ಅರ್ಥ ಮಾಡ್ಕೊಂಡಿರೋದು ನೀನೊಬ್ನೇ. ಆಯ್ತು, ಡೈರೆಕ್ಟಾಗಿ ಪಾಯಿಂಟ್ ಬಂದ್ಬಿಡ್ತೀನಿ. ನನ್ಗೆ ನೀನೊಂದ್ ಸಹಾಯ ಮಾಡ್ಬೇಕು. ಮಾಡಿದ್ರೆ ದಿನ ಬೆಳಗ್ಗೆ ಸಾಯಂಕಾಲ ಇದೇ ತರ ಸಮೋಸ, ಬಜ್ಜಿ ಎಲ್ಲ ಮಾಡ್ಕೊಡ್ತೀನಿ. ಏನಕ್ಕ ಸಹಾಯ ಹಂಗಂತ ಕೇಳ್ತಾನೆ. ಅದಕ್ಕೆ ಅವತಾರ್ ಮತ್ತೆ ಚಂದ್ರಕಾಂತ ನಡ್ದಿದ್ ವಿಷಯ ಎಲ್ಲ ಅವನತ್ರ ಹೇಳ್ತಾರೆ. ಆಮೇಲೆ ಜೀನಿ ಒಂದ್ Petrol ಟ್ಯಾಂಕ್ ನ ತಯಾರಿ ಮಾಡಿ ಚಂದ್ರಕಾಂತ ಹತ್ರ ಹೀಗಂತಾನೆ, ನಿಮ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ, Magical petrol tank. Avatar ಮತ್ತೆ ಚಂದ್ರಕಾಂತ ಶಾಕ್ ಆಗ್ತಾರೆ.
ಬುಜ್ಜುಕ್ಕಿ ಬುಜ್ಜುಕ್ಕಿ, ಏನಿದು ಇಷ್ಟು ಚಿಕ್ಕದಾಗಿದೆ? ಚಿಕ್ಕದಾಗಿದ್ಯಾ ಚಿಕ್ಕದಾಗಿದೆಯಾ ಅಂತ ಡೌಟ್ ಪಡಬೇಡಿ. ಇದನ್ ತಗೊಂಡೋಗಿ ಯಾವ್ದಾದ್ರೂ Petrol ಬಂಕ್ ಹತ್ರ ಇಡಿ. ಇದು ಅವ್ರಿಗೆ ಗೊತ್ತಿಲ್ಲದೆ ಎಲ್ಲ Petrol ತೆಗೆದ್ಬಿಡುತ್ತೆ. ಆಮೇಲೆ ಇದು ಚಿಕ್ಕದೇ ಅಲ್ವಾ, ಅದಕ್ಕೆ ಈಸಿಯಾಗಿ ಬೇರೆ ಜಾಗಕ್ಕೆ ತಗೊಂಡು ಹೋಗಿ. ಅಲ್ಲಿಗೋಗಿ ನಾನು ಹೇಳೋ ಮಂತ್ರ ನೀವು ಹೇಳಿದ್ರೆ ಅದಷ್ಟಕ್ಕದೇ ದೊಡ್ಡದಾಗಿ ಬದಲಾಗತ್ತೆ. ಆಗ ಈ Petrol ನ ತಗೊಂಡು ನೀವು ಮಾರ್ಕೋಬೋದು. ಅದನ್ ಕೇಳಿದ ಅವತಾರ ಮತ್ತು ಚಂದ್ರಕಾಂತಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಜೀನಿ ಹೇಳ್ದಂಗೆ ಆ ಮಂತ್ರನ ಅವತಾರ್ಗೆ ಹೇಳುತ್ತೆ. ಹಂಗೆ ಅವರಿಬ್ರು Magical Petrol Tank ಸಹಾಯದಿಂದ ಚೆನ್ನಾಗ್ ದುಡ್ಡು ಸಂಪಾದನೆ ಮಾಡ್ತಾರೆ. ಇನ್ನೊಂದ್ ಕಡೆ Petrol ಬಂಕ್ ಓನರ್ಗಳು ಏನಾಗ್ತಿದ್ಯೋ, ಹೆಂಗ್ ಕಳ್ತನ ಆಗ್ತಿದ್ಯೋ ತಿಳಿದೇ ಹೋಗಿ ಪೊಲೀಸ್ ಹತ್ರ ಕಂಪ್ಲೇಂಟ್ ಮಾಡ್ತಾರೆ. ಪಾಪ ಪೊಲೀಸ್ ಅವ್ರು ಕೂಡ ಏನೂ ಅರ್ಥ ಆಗಿಲ್ಲ. ಆಗ ಏನೂ ಮಾಡಕ್ಕಾಗ್ದೆ ಬಂಕ್ ಓನರ್ಸ್ ಎಲ್ಲಾರು ಸೂರ್ಯಕಾಂತ ಹತ್ರ ಹೋಗಿ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂತ ಕೇಳೋದಕ್ ಹೋಗ್ತಾರೆ. ಅಮ್ಮ, ದಿನ ನಮ್ Petrol ಬ್ಯಾಂಕಿಂದ Petrol ಖಾಲಿ ಆಗ್ತಿದೆ ಅಮ್ಮ, ನೀವೇ ಏನೊಂದ್ ಮಾಡ್ಬೇಕಮ್ಮ ಹಂಗಂತ ಕೇಳ್ತಾ ಕಷ್ಟಪಡ್ತಿರ್ತಾರೆ. ಅವ್ರ ಕಷ್ಟ ಕೇಳಕ್ಕಾಗ್ದೆ ಸೂರ್ಯಕಾಂತ ಕಣ್ ಮುಚ್ಕೊಂಡು ಅವಳ ಮ್ಯಾಜಿಕಲ್ ಪವರ್ ಇಂದ ನಡ್ದಿದ್ದೆಲ್ಲ ನೋಡ್ತಾಳೆ. ನಡ್ದಿದ್ದೆಲ್ಲ ಸೂರ್ಯಕಾಂತಾಗೆ ಕಾಣಿಸುತ್ತೆ. ಇದೆಲ್ಲ ಚಂದ್ರಕಾಂತ ಕೆಲ್ಸ ಅಂತ ತಿಳಿದ ಸೂರ್ಯಕಾಂತ ಮನಸ್ಸಲ್ಲಿ, ಏನೇ ನನ್ನ ಅತಿ ಆಸೆ ಸೊಸೆ, ದುಡ್ಡುಗೋಸ್ಕರ ಕಳ್ತನನೂ ಮಾಡ್ತೀಯಾ? ಹೇಳ್ತೀನಿ ನಿನ್ ಕತೆ. ಬಂಕ್ ಓನರ್ ಹತ್ರ ಏನ್ ನಡೀತೋ ನನ್ಗೆಲ್ಲ ಚೆನ್ನಾಗ್ ತಿಳಿತು, ನೀವು ಏನ್ ಚಿಂತೆ ಮಾಡ್ಬೇಡಿ, ನಾನ್ ನೋಡ್ಕೋತೀನಿ ಹಂಗಂತ ಹೇಳಿ ಅವಳನ್ನ ಕಳ್ಸ್ಬಿಡ್ತಾಳೆ. ಅವಳ ಮ್ಯಾಜಿಕಲ್ ಪವರ್ ಇಂದ Magical Petrol Tank ಅಲ್ಲಿರುವ Petrol ಎಲ್ಲ ತೆಗೆದುಬಿಟ್ಟು ಬಂಕಲ್ಲಿ ಹಾಕ್ತಾಳೆ. ಖಾಲಿಯಾಗಿರುವ Petrol ಟ್ಯಾಂಕ್ ಒಳಗಡೆ ನೀರೆಲ್ಲ ತುಂಬಿಸ್ತಾಳೆ. Petrol ಬಂಕಲ್ಲಿ ಹೋಗಿದ್ Petrol ಎಲ್ಲ ಮತ್ತೆ ಸಿಕ್ಕಿದ್ದಕ್ಕೆ ಬಂಕ್ ಓನರ್ಗಳು ತುಂಬಾ ಸಂತೋಷ ಪಡ್ತಾರೆ. ಸ್ವಲ್ಪ ದೂರದಲ್ಲಿ ಚಂದ್ರಕಾಂತ ಮತ್ತೆ ಆ ಕಳ್ಳ ಎಲ್ಲರ ಹತ್ರ ದುಡ್ಡು ತಗೊಂಡು ಅವರ Petrol ಟ್ಯಾಂಕ್ ಎಲ್ಲ ತುಂಬಿಸ್ತಿರ್ತಾರೆ. ಪಾಪ ಅವ್ರಿಗ್ ಗೊತ್ತಿಲ್ಲ ಅಲ್ವಾ ಅದು Petrol ಅಲ್ಲ ನೀರು ಅಂತ. ಹಂಗೆ Petrol ಬದಲಾಗಿ ನೀರಿರೋದ್ರಿಂದ ಜನರ ಇಂಜನ್ ಅಲ್ಲೇ ಕೆಟ್ಟೋಗಿ ನಿಂತೋಗ್ಬಿಡುತ್ತೆ. ಜನ ಎಲ್ಲ ಕೋಪದಿಂದ ಅವರಿಬ್ಬರನ್ನ ಚೆನ್ನಾಗ್ ಬೈತಾ ಇರ್ತಾರೆ. ಏನೋ Petrol ಬದ್ಲಾಗ್ ನೀರಾಗ್ತಿದೀಯೇನೋ, ನಮ್ ಗಾಡಿ ಎಲ್ಲ ಕೆಟ್ಟೋಯ್ತಲ್ವೇನೋ, Petrol ಟ್ಯಾಂಕೇ ಇಲ್ದೆ ನೀವು ಇದ್ರಿಂದ ತುಂಬಿಸ್ತಿದ್ದೀರಾ ಅಂದ್ರೆ ನಾನು ಅರ್ಥ ಮಾಡ್ಕೋಬೇಕಿತ್ತು ಇದ್ರಲ್ಲಿ ಏನೋ ಬೋಗಸ್ ಇದೆ ಅಂತ. ಎಷ್ಟ್ ಕಾಸ್ಟ್ಲಿ ಬೈಕ್ ಕೆಡಿಸ್ದಿರಲ್ವೋ ನೀವು ನಿಮ್ಮನ್ನ. ಅವರ ವಾಹನಗಳನ್ನೆಲ್ಲ ಕೆಡಿಸಿದ್ದಕ್ಕೆ ಕೋಪದಿಂದ ಅವ್ರನ್ನ ಓಡಿಯಕ್ ಹೋಗ್ತಾರೆ. ಅದ್ರಿಂದ ಭಯ ಪಟ್ಟಿದ ಚಂದ್ರಕಾಂತಂ ಏನ್ ಮಾಡ್ಬೇಕು ಗೊತ್ತಿಲ್ಲದೆ ಗಟ್ಟಿಯಾಗಿ ಕಿರ್ಚ್ತಾಳೆ. ಹಾ, ಏನಪ್ಪಾ ಹಿಂಗಾಯ್ತಲ್ವಾ, ಅಯ್ಯೋ ಈಗ ಏನ್ ಮಾಡೋದು, ಇವರೆಲ್ಲ ಹೊಡಿತಾರೇನೋ, ಅಯ್ಯೋ ದೇವ್ರೇ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ. ಅತ್ತೇನ್ ಕರಿಬೇಕಾಗಿರೋದೆ, ಅತ್ತಿಯಮ್ಮ.
ಆಗ ಸೂರ್ಯಕಾಂತ ಅಲ್ಲಿಗ್ ಬಂದು ಏನು ಗೊತ್ತಿಲ್ದೇ ಇರೋ ಅವ್ರ ತರ ಏನಾಯ್ತು ಅಂತ ಕೇಳ್ತಾರೆ. ಅದ್ರಿಂದ ಭಯ ಬಿದ್ದಿರುವ ಚಂದ್ರಕಾಂತ ಮತ್ತೆ ಅವತಾರ್ ಎಲ್ಲಾ ವಿಷಯ ಹೇಳ್ತಾರೆ. ಸೂರ್ಯಕಾಂತ ಅವಳ ಮ್ಯಾಜಿಕಲ್ ಪವರ್ ಇಂದ ಅವ್ರ ಗಾಡಿ ಎಲ್ಲಾನು ಸರಿ ಮಾಡಿ ಇವ್ರಿಬ್ರಿಗೂ ಚೆನ್ನಾಗ್ ಬುದ್ಧಿ ಹೇಳಿ ಅವರಿಬ್ರತ್ರ ಇಂದ Petrol ತಗೊಂಡಿದ್ ಎಲ್ಲಾರ್ಗೂ ದುಡ್ಡನ್ನ ವಾಪಸ್ ಕೊಟ್ಬಿಟ್ಟು ಅಲ್ಲಿಂದ ಬರ್ತಾಳೆ. ಅದ್ರಿಂದ Petrol ಬಂಕ್ ಓನರ್ಸ್, ಕಸ್ಟಮರ್ಸ್ ಎಲ್ಲಾರು ಎಷ್ಟೋ ಸಂತೋಷದಿಂದ ಸೂರ್ಯಕಾಂತಗೆ thanks ಹೇಳ್ತಾರೆ. ಸೂರ್ಯಕಾಂತ ಅವರಿಬ್ಬರನ್ನ ಗಟ್ಟಿಯಾಗಿ ಬೈದು 1 ಅವರ್ ಇಬ್ರಿಗೂ ಲೆಕ್ಚರ್ ಕೊಡ್ತಾಳೆ. ಅದ್ರಿಂದ ಅವತಾರ್ ಮತ್ತೆ ಚಂದ್ರಕಾಂತ ಕಷ್ಟ ಪಡ್ತಾ ಮನೆಗ್ ಹೋಗ್ತಾ ಇರ್ತಾರೆ. ಚಂದ್ರಕಾಂತ ಅವತಾರ್ ಹತ್ರ, ಚೆನ್ನಾಗಿ ಕೋಟಿ ಕೋಟಿ ಸಂಪಾದನೆ ಮಾಡ್ತಿದ್ವಿ, ಪ್ಲಾನ್ ಎಲ್ಲ ರಿವರ್ಸ್ ಆಯ್ತು. ಇದೆಲ್ಲ ಆ ಮ್ಯಾಜಿಕ್ Petrol Tank ಒಳಗಡೆ ನೀರ್ ಬಂದಿದ್ದಕ್ಕಾಗಿದ್ದಕ್ಕ. ಇಷ್ಟಕ್ಕೂ ಆ ನೀರ್ ಹೆಂಗ್ ಬಂತಕ್ಕ ಹಂಗಂತ ಅನ್ಕೊಂಡೋಗಿ ಇಬ್ರು ಜೀನಿ ಹತ್ರ ಕೇಳ್ತಾರೆ. ಅದ್ರಿಂದ ಜೀನಿ ನಡೆದಿದ್ ಎಲ್ಲಾನು ಅವರಿಬ್ರಿಗೆ ಕಣ್ ಮುಂದೆ ಟೆಲಿಕಾಸ್ಟ್ ಮಾಡಿ ತೋರಿಸ್ತಾನೆ. ಆಮೇಲೆ ಅದನ್ ನೋಡಿದ ಚಂದ್ರಕಾಂತ, ಅಮ್ಮ ಅತ್ತಿಯಮ್ಮ, ಇದೆಲ್ಲ ನಿನ್ ಕೆಲ್ಸನಾ? ಛೀ, ನೀನು ಬದ್ಲಾಗಲ್ಲ, ನಾನು ಬದ್ಲಾಗಲ್ಲ, ಛೀ ಛೀ. ಒಂದಿನ ಚಂದ್ರಕಾಂತ ಎಲ್ಲ ಕೆಲ್ಸ ಮುಗಿಸ್ಕೊಂಡು ಒಬ್ಳೇ ಕುತ್ಕೊಂಡು ಯೋಚನೆ ಮಾಡ್ತಾ ಇರುವಾಗ ಚಂದ್ರಕಾಂತನ ಗಮನಿಸಿದ ಸೂರ್ಯಕಾಂತಂ ಅವಳತ್ರ ಬಂದು, ಏನೇ ಅಷ್ಟ್ ಬೇಜಾರ್ ಪಡ್ತಿದ್ಯಾ, ಏನಾಯ್ತು? ಏನ್ ಹೇಳೋದತ್ತೆ, ಚಳಿಕಾಲ ಬಂತಲ್ವಾ, ಲಿಪ್ಸ್ ನೋಡಿ ಎಷ್ಟು ಒಡ್ದೋಗಿದೆ ಅಂತ, ರಕ್ತನೂ ಬರ್ತಾ ಇದೆ. ಏನ್ ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ, ಆಚೆ ಹೋಗ್ಬೇಕಾದ್ರೆ ನಾಚಿಕೆ ಆಗ್ತಿದೆ. ಇವತ್ತು ಪಂಚಾಯತಿ ಆಫೀಸ್ಗೆ ಹೋಗ್ಬೇಕು, ಅಲ್ಲಿ ಎಲ್ಲರೂ ನನ್ನ ನೋಡಿ ಕಾಡಿಸ್ತಾರೆ ಏನೋ ಅಂತ ಯೋಚನೆ ಮಾಡ್ತಿದ್ದೀನತ್ತೆ. ಅದನ್ ಕೇಳಿದ ತಕ್ಷಣ ರೂಮ್ ಒಳಗಡೆ ಹೋಗಿ ಒಂದ್ ಲಿಪ್ಸ್ಟಿಕ್ ತಗೊಂಡು ಚಂದ್ರಕಾಂತನ್ಗೆ ಕೊಟ್ಟು, ತಗೋ, ಇದ್ ತಗೊಂಡು ಲಿಪ್ಸ್ಗೆ ಹಾಕೋ, ನಿನ್ ಲಿಪ್ಸು ಅಂದವಾಗಿರುತ್ತೆ, ಆದ್ರೆ ಜ್ಞಾಪಕ ಇಟ್ಕೋ, ನಿನ್ನ ಅತಿ ಆಸೆಯಿಂದ ಈ ಲಿಪ್ಸ್ಟಿಕ್ನ ಬೇರೆ ಯಾರಿಗೂ ಕೊಡ್ಬೇಡ, ಯಾವಾಗ್ಲೂ ನಾನು ಹೇಳೋ ಮಾತು ಕೇಳ್ದೆ ಯಾವ್ದೋ ಒಂದ್ ಪ್ರಾಬ್ಲಮ್ ಹೋಗ್ತೀಯ, ಇದ್ ನಿನ್ಗೆ ಮಾಮೂಲಿ ಆಗೋಗ್ತಾ ಇದೆ ಭದ್ರ ಹಂಗಂತ ಹೇಳಿ ಸೂರ್ಯಕಾಂತಂ ಒಳಗಡೆ ಹೋಗ್ತಾರೆ. ಚಂದ್ರಕಾಂತಂ ಅವರ ಅತ್ತೆ ಹೇಳಿದ್ದಕ್ಕೆ ಫೀಲ್ ಆಗಿ ಈ ಅತ್ತೆಗೆ ತುಂಬಾ ಹುಚ್ಚಿಡ್ದೋಗಿದೆ, ಅವಕಾಶ ಇದ್ದಾಗೆ ಒಂದ್ 4 ಕಾಸು ಸಂಪಾದನೆ ಮಾಡ್ಬೇಕು ಅನ್ನೋದು ಮರ್ತೋಗ್ಬಿಟ್ಟಿದ್ದಾರೆ, ಏನ್ ಮಾಡೋದು ಹಂಗಂತ ಕನ್ನಡಿ ಮುಂದೆ ನಿಂತ್ಕೊಂಡು ತುಟಿಗೆ ಲಿಪ್ಸ್ಟಿಕ್ ಹಚ್ಕೋತಾ ಇದ್ದಾಳೆ. ಒಂದಕ್ಕೆರಡ್ ಸಲ ಕನ್ನಡಿಯಲ್ಲಿ ನೋಡ್ಕೋತಾ ಸಂತೋಷ ಪಡ್ತಿದ್ದಾಳೆ. ಒಂದ್ಸಲ ತುಟಿಗೆ ಲಿಪ್ಸ್ಟಿಕ್ ಹಾಕಿದ ತಕ್ಷಣ ಚಂದ್ರಕಾಂತಂ ಅವರ ಲಿಪ್ಸು ದಗದಗ ಅಂತ ಉಳಿತಾ ಇತ್ತು. ಚಂದ್ರಕಾಂತಂ ಸಂತೋಷಕ್ಕೆ ಹದ್ದೇ ಇಲ್ದಿರ ಆಗ್ಬಿಟ್ಟಿತ್ತು.
ಹಾಯ್, ಈಗ ನಾನು ಎಷ್ಟು ಅಂದವಾಗಿದ್ದೀನೋ, ಸಖತ್ತಾಗಿದೆ. ನನ್ ತುಟಿನೂ ತುಂಬಾ ಬದಲಾಯ್ತು. ಹಾಯ್, ನನ್ ಅಂದ ನೋಡ್ತಿದ್ರೆ ನನ್ಗೆ ನಾಚಿಕೆ ಬರ್ತಿದೆ. ಇಷ್ಟು ಅಂದವಾದ ಮುಖದಿಂದ ನಾನು ಪಂಚಾಯತಿ ಆಫೀಸ್ಗೆ ಹೋದ್ರೆ ಎಲ್ಲರೂ ನನ್ನನ್ನು ನೋಡಿ ಆಶ್ಚರ್ಯ ಆಗ್ಬಿಡ್ತಾರೆ. ಹೆಂಗಸರು ಇನ್ನೂ ಫಿದಾ ಆಗ್ಬಿಡ್ತಾರೆ ನನ್ನ ತುಟಿ ನೋಡಿ. ಹಂಗಂತ ರೆಡಿಯಾಗಿ ಪಂಚಾಯತಿ ಆಫೀಸ್ಗೆ ಹೋಗ್ತಾ, ಅತ್ತೆ ನಾನು ಪಂಚಾಯತಿ ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಚಂದ್ರಕಾಂತಂ ಆಚೆ ಹೋಗ್ತಾಳೆ. ಹಂಗೆ ಸ್ಟೈಲನ್ನು ನಡ್ಕೊಂಡು ಪಂಚಾಯತಿ ಆಫೀಸ್ಗೆ ಹೋಗಿದ ತಕ್ಷಣ ಅಲ್ಲಿರೋ ಹೆಂಗಸ್ರೆಲ್ಲ ಚಂದ್ರಕಾಂತಂ ಅಂದಾನ ನೋಡಿ ಆಶ್ಚರ್ಯ ಆಗಿ, ಏನೇ ಚಂದ್ರ, ನಿನ್ ಮುಖ ಏನೇ ಎಷ್ಟು ಬದಲಾಗಿದೆ, ಎಷ್ಟು ಅಂದವಾಗಿದೆ ನಿನ್ನ ತುಟಿ, ಕತ್ರಿನಾ ಕೈಫ್ ತರ ಇದೆಯಾ, ಸಖತ್ತಾಗಿದೆಯಾ, ಏನ್ ಹಚ್ಚಿದ್ಯೇ ಏನು? ಹಾ, ಏನಾದ್ರೂ ಹಚ್ಚಿದ್ರೇನೆ ಬರುತ್ತಾ ಏನು? ಆಕ್ಚುಲ್ ಆಗಿ ನಾನ್ ನ್ಯಾಚುರಲ್ ಆಗಿ ಬ್ಯೂಟಿ ಅಲ್ವಾ? ಏನಂದ್ರೆ ತುಟಿಗೆ ಸ್ವಲ್ಪ ಲೈಟ್ ಆಗಿ ಲಿಪ್ಸ್ಟಿಕ್ ಹಾಕಿದೀನಿ ಅಷ್ಟೇ. ಇನ್ನೊಬ್ರು ಏನು ಲಿಪ್ಸ್ಟಿಕ್ ಹಾಕಿದ್ರೆ ಇಷ್ಟು ಅಂದವಾಗಿ ತಯಾರಾಗ್ತಾರಾ? ಎಲ್ಲ ಲಿಪ್ಸ್ಟಿಕ್ ಅಲ್ಲ ರೀ, ನನ್ನ ಹತ್ರ ಇರೋ ಲಿಪ್ಸ್ಟಿಕ್ ಹಚ್ಚಿದ್ರೇನೆ ಇಷ್ಟು ಹೊಳೆಯುತ್ತೆ. ಆ ಮಾತು ಕೇಳಿದ ಮೊದಲನೇ ಅವಳು, ಏನು ಅಷ್ಟು ಸ್ಪೆಷಲ್ ಆ ನಿನ್ ಲಿಪ್ಸ್ಟಿಕ್? ಒಂದ್ಸಲ ನನ್ಗೂ ಸ್ವಲ್ಪ ಹಾಕಿ, ನನ್ ಮುಖನೂ ಅಂದವಾಗತ್ತೇನೋ ನೋಡ್ತೀನಿ ಹಂಗಂತ ಹೇಳಿದ ತಕ್ಷಣ ಚಂದ್ರಕಾಂತನ್ಗೆ ಒಂದು ಸೂಪರ್ ಐಡಿಯಾ ಬಂತು. ಹೆಂಗಾದ್ರೂ ಈ ಲಿಪ್ಸ್ಟಿಕ್ ಉಪಯೋಗ ಮಾಡಿ ದುಡ್ಡು ಸಂಪಾದನೆ ಮಾಡಬೇಕು. ನೋಡಿ ಅಕ್ಕ, ನಿಮ್ಗೆ ನನ್ನ ಅಂದ ಬರ್ಬೇಕಂದ್ರೆ, ನನ್ ಲಿಪ್ಸ್ಟಿಕ್ ನಿಮ್ಗೆ ಹಚ್ಬೇಕಂದ್ರೆ ತುಂಬಾ ಖರ್ಚಾಗುತ್ತೆ. ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಒಂದ್ಸಲ ನಿನ್ನಂಗೆ ನನ್ ಮುಖ ಬದ್ಲಾದ್ರೆ ಸಾಕು ಹಂಗಂತ ಅಂದಿದ ತಕ್ಷಣ ಅಲ್ಲಿರೋ ಹೆಂಗಸ್ರೆಲ್ಲಾರು ನನಗ್ ಬೇಕು ನನಗ್ ಬೇಕು ಅಂತ ಹೇಳ್ತಾ ಚಂದ್ರಕಾಂತಂ ಹಿಂದ್ಗಡೆ ಬೀಳ್ತಾರೆ. ಅದ್ರಿಂದ ಚಂದ್ರಕಾಂತನ್ಗೆ ದುಡ್ಡಿನ ಆಸೆ ಮತ್ತೆ ಮೊದ್ಲಾಯ್ತು. ಅದ್ರಿಂದ ಮನೇಲಿರೋ ಲಿಪ್ಸ್ಟಿಕ್ ತಗೊಬಂದು ಇವ್ರು ಎಲ್ಲಾರ್ಗೂ ಹಾಕಿದ್ರೆ ಚೆನ್ನಾಗ್ ದುಡ್ಡು ಸಂಪಾದನೆ ಮಾಡ್ಬೋದು. ತಕ್ಷಣ ಚಂದ್ರಕಾಂತ ಮನೆಗೋಗಿ ಲಿಪ್ಸ್ಟಿಕ್ ತರಣ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಬೋದು. ದುಡ್ಡು ದುಡ್ಡು ಊಹೆ ಮಾಡ್ಕೊಂಡ್ರೇನೆ ಇಷ್ಟ್ ಚೆನ್ನಾಗಿದೆ, ವಾವ್, ನನ್ ಕೈಯಲ್ಲಿದ್ರೆ ಆ ದುಡ್ಡು ಸಖತ್ತಾಗಿರುತ್ತೆ. ಆನಂದವಾಗಿ ಮನೆಗೆ ತಯಾರಾಗಿ ಬರ್ತಾಳೆ. ಮೆತ್ತಗೆ ಅತ್ತೆಗ್ ಗೊತ್ತಿಲ್ಲದೆ ಮನೆ ಒಳಗಡೆ ಹೋಗಿ ಅತ್ತೆ ಟ್ರಂಕಲ್ಲಿರೋ ಲಿಪ್ಸ್ಟಿಕ್ ತಗೊಂಡು ಅದೇ ತರ ಮೆತ್ತಗೆ ಆಚೆ ಬಂದು, ಹಬ್ಬ, ಈ ಲಿಪ್ಸ್ಟಿಕ್ ತಗೊಂಡೋಗಿ ಪಂಚಾಯತಿ ಆಫೀಸಲ್ಲಿರೋ ಎಲ್ಲ ಹೆಂಗಸರ್ಗೆ ಹಚ್ಚಿ ದುಡ್ಡು ತಗೊಂಡು ಮನೆಗ್ ಮತ್ತೆ ಬರ್ತೀನಿ.
ಹಂಗಂತ ಅನ್ಕೋತಾ ಚಂದ್ರಕಾಂತಂ ಪಂಚಾಯತಿ ಆಫೀಸ್ಗೆ ಬರ್ತಾಳೆ. ಅಲ್ಲಿರೋ ಎಲ್ಲ ಹೆಂಗಸ್ರ ಹತ್ರ, ನೋಡಿ, ನನ್ ಮುಖ ತರ ನಿಮ್ ಮುಖನೂ ಹೊಳಿಬೇಕಂದ್ರೆ ನನ್ ಲಿಪ್ಸ್ಟಿಕ್ ಹಾಕೋಬೇಕು, ಅದಕ್ ನೀವು 5,000 ಕೊಡ್ಬೇಕು. ಇಷ್ಟ ಇರೋರ್ ಮಾತ್ರ ಲೈನಲ್ಲಿ ಬಂದ್ ನಿಂತ್ಕೊಳ್ಳಿ. ಹಂಗಂತ ಅಂದಿದ ತಕ್ಷಣ 10 ಜನ ಲೈನಲ್ಲಿ ನಿಂತ್ಕೊಂಡ್ರು. ಅವ್ರೆಲ್ಲಾರ್ಗೂ ಲಿಪ್ಸ್ಟಿಕ್ ಹಾಕ್ತಾ ಅವ್ರ ಹತ್ರ ದುಡ್ಡು ತಗೋತಾ ಹಂಗೆ ಎಲ್ಲಾರ್ಗೂ ಲಿಪ್ಸ್ಟಿಕ್ ಹಾಕಿ ಅವ್ರ ಎಲ್ಲಾ ಮುಖ ಹೊಳಿತಾ ಇದ್ದ ಸಂತೋಷದಲ್ಲಿ ಅವ್ರೆಲ್ಲಾರು ಮನೆಗ್ ಹೋಗ್ಬಿಡ್ತಾರೆ. ಚಂದ್ರಕಾಂತಂ ಸಂತೋಷದಿಂದ ದುಡ್ಡು ನೋಡ್ಕೋತಾ ಮನೆಗ್ ಬರ್ತಾಳೆ. ಸೊಸೆ ನೋಡಿದ ತಕ್ಷಣ, ಏನೇ ಚಂದ್ರಂ, ಇಷ್ಟ್ ಲೇಟ್ ಆಯ್ತು, ಮತ್ತೇನಾದ್ರೂ ಸಮಸ್ಯೆ ತಂದ್ಯಾ ಏನು? ಅಯ್ಯೋ ಅತ್ತೆ, ನಿಮ್ಗೆಲ್ಲ ಅನುಮಾನನೇ, ಸ್ವಲ್ಪ ತಲೆನೋವಾಗ್ತಿದೆ ಅತ್ತೆ ಹಂಗಂತ ಹೇಳಿ ಚಂದ್ರಕಾಂತಂ ಅವಳ ರೂಮ್ಗೋಗಿ ಬಾಗ್ಲಾಕೋತಾಳೆ. ದುಡ್ಡೆಲ್ಲ ಲೆಕ್ಕ ಮಾಡ್ಕೋತಾ ಇದ್ದಾಳೆ. ಇಷ್ಟೊತ್ತಿಗೆ ಸೂರ್ಯಕಾಂತಂ ಬಾಗಿಲ್ ತಟ್ತಾ ಇದ್ರು. ಆ ಬಾಗಿಲ್ ಶಬ್ದಕ್ಕೆ, ಛೀ, ಈ ಮುದುಕಿ ಸಾಯಿಸ್ತಾ ಇದ್ದಾಳೆ ಅಂತ ಬಾಗಿಲ್ ತೆಗ್ದು ನೋಡಿದ ತಕ್ಷಣ ಲಿಪ್ಸ್ಟಿಕ್ ಹಚ್ಕೊಂಡಿರೋ ಅವ್ರ ತುಟಿ ಎಲ್ಲ ಅಂಟ್ಕೊಂಡೋಗಿ ಮಾತಾಡಕ್ ಕಷ್ಟ ಆಗ್ಬಿಟ್ಟಿತ್ತು. ಎಲ್ಲಾರು ಒಡಿಯೋಕ್ ಬರ್ತಾರೆ. ಆಗ ಚಂದ್ರಕಾಂತಂ ಒಂದು ಚಿಕ್ಕ ಮ್ಯಾಜಿಕ್ ಮಾಡ್ತಾರೆ. ಆಗ ಅವ್ರ ತುಟಿ ಎಲ್ಲ ನಾರ್ಮಲ್ ಆಗಿ ಆಗ್ಬಿಡುತ್ತೆ. ಆಗ ಎಲ್ಲಾರು ಗುಸ್ಗುಸ ಅಂತ ಮಾತಾಡ್ಕೊಂಡು ಹೋಗ್ತಾರೆ. ಹಬ್ಬ ಅನ್ಕೋತಾ ಚಂದ್ರಕಾಂತಂ thanks ಅತ್ತೆ ಅಂತ ಒಳಗಡೆ ಹೋಗ್ಬಿಡ್ತಾಳೆ. ಇವಳು ಅತಿ ಆಸೆ ಇನ್ನೂ ಮಾರೋದಿಲ್ಲ ಹಂಗಂತ ಸೂರ್ಯಕಾಂತಂ.